ನಮಸ್ಕಾರ. ನಾವೆಲ್ಲರೂ ಪರಮ ಪುರುಷರ ಪುಣ್ಯ ಪಾದಗಳನ್ನ ಸ್ಪರ್ಶ ಮಾಡೋದು ಕಾತರರಾಗಿರ್ತೀವಿ. ಯಾವುದೇ ಒಬ್ಬ ಮಹಾನ್ ವ್ಯಕ್ತಿ ನಮ್ಮ ಎದುರು ಅದರಂದ್ರ ನಮ್ಮ ಮನಸ್ಸಿನಲ್ಲಿ ಮೊದಲಿಗೆ ಮಾಡೋ ಮೂಡುವ ಭಾವನೆ ಯಾವುದು ಅಂದ್ರೆ, ಅವ್ರಿಗೆ ಹೋಗಿ ಪಾದಕ್ಕೆ ನಾನು ನಮಸ್ಕಾರ ಮಾಡಬೇಕು ಅನ್ನೋ ಭಾವ ನಮ್ಮಲ್ಲಿ ಕೊಂಡ. ಎಲ್ಲರನ್ನ ನೋಡಿದಾಗ ನಾವು ಕಾಲಿಗೆ ಬೀಳ್ಬೇಕನ್ಸಲ್ಲ, ಕೆಲವರನ್ನ ನೋಡಿದಾಗ ಮಾತ್ರ ಕಾಲಿಗೆ ಬೀಳ್ಬೇಕನ್ನಿಸ್ತದ, ಆದ್ರೆ ಅವಕಾಶ ಸಿಗ. ಬಹಳಷ್ಟು ಜನ ಮಹಾತ್ಮರು ದೂರ ದೂರವೇ ಇರ್ತಾರೆ, ಯಾಕಂದ್ರೆ ನಮ್ಮ ಕಿರಿಕಿರಿ ಅವ್ರಿಗೆ ಬೇಕಾಗಿಲ್ಲ. ಆದ್ರೆ ಅವರ ಪಾದ ಸ್ಪರ್ಶ ನಮಗ್ ಬೇಕಾಗ್ಯದ, ಅವರ ಚರಣ ಸ್ಪರ್ಶ ನಮಗ್ ಬೇಕಾಗ್ಯದ, ಅವರ ಚರಣ ಧೂಳಿ ನಮ್ಗ್ ಅವಶ್ಯಕ. ಮನಸ್ಸು ಇಷ್ಟಪಡ್ಬೇಕು. ಒಬ್ಬ ವ್ಯಕ್ತಿಗೆ ಪಾದಕ್ಕೆ ಸ್ಪರ್ಶ ಮಾಡುವಂತಹ ವ್ಯಕ್ತಿತ್ವವನ್ನ ನಿರ್ಮಾಣ ಆಗ್ಬೇಕು ಅಂತಂದ್ರೆ ಅದರ ಹಿಂದೆ ಸಾಕಷ್ಟು ಸಾಧನೆ ಇರ್ತದೆ. ನಾವು ಸುಮ್ ಸುಮ್ಮನೆ ಎಲ್ಲರನ್ನ ಒಪ್ಕೋದಿಲ್ಲ. ಪವಿತ್ರರು, ಪುಣ್ಯಾತ್ಮರು, ಮಹಾತ್ಮರು, ಸಂತರು ಅಂತೇಳಿ ನಾವು ಒಪ್ಕೋಬೇಕಂದ್ರ ಅವರಲ್ಲಿನ ಕೆಲವೊಂದು ಅರ್ಹತೆಗಳನ್ನ ಗುರುತಿಸಿ ನಾವು ಒಪ್ಕೊಂತೀವಿ. ಕೆಲವೊಂದು ಸಾಟಿ ನಮಗೂ ಕಾಲಿಗೆ ಬೀಳಕ್ ಬರ್ತಾರ ಸಣ್ಣ ಸಣ್ಣ ಮಕ್ಕಳು ಮನ್ಯಾಗ ಬನ್ನಿ ಕುರ ಹಬ್ಬದಾಗ. ಅವಾಗ ಬ್ಯಾಡ ಬ್ಯಾಡ ಅಂದ್ರೂ ಬೀಳ್ತಿರ್ತಾರೆ, ನಾವು ಬ್ಯಾಡ ಬ್ಯಾಡ ಅಂತಿರ್ತೀವಿ. ಇನ್ ಕೆಲವೊಂದ್ ಸರಿ ನಮ್ಮ ಮನ್ಸಿನಾಗ ಎಷ್ಟು ಕಾಲಿಗೆ ಬೀಳ್ಬೇಕು ಅವ್ರ ಖರ್ತ ಅವ್ರು ಬೀಳ್ತದಲ್ಲ, ಯಾಕಂದ್ರೆ ನಮ್ಮಲ್ಲಿ ಆ ಅರ್ಹತೆ ಇಲ್ಲ ಅಂತ ಸುಮ್ಮನೆ ಬಯಸ್ತೀವಿ. ಬಹಳಷ್ಟು ಜನ ಇಂಡಿಯಾದಲ್ಲಿ ಅರ್ಹತೆ ಇಲ್ಲ, ಆದ್ರೆ ಎಲ್ಲರೂ ಅವ್ರಿಗೆ ಪೂಜನೀಯವಾಗಿ ನೋಡ್ಬೇಕಂತ ಬಯಸ್ತಾರೆ. ಅದಂಗ ಸಾಧ್ಯ ಆಯ್ತು? ಅಲ್ಲಿ ಸತ್ವ ಇತ್ತಂದ್ರೆ ಮಾತ್ರ ಪೂಜನೀಯ ಆಗ್ತದ, ಸತ್ವ ಇಲ್ಲ ಅಂದ್ರೆ ಅಲ್ಲಿ ಪೂಜ್ಯಕ್ಕೆ ಯೋಗ್ಯನೇ ಆಗೋದಿಲ್ಲ. ಯಾರೇ ನಮ್ಮನ್ನ ಗೌರವಿಸ್ಬೇಕಂದ್ರ, ನಮ್ಮನ್ನ ಪ್ರೀತಿಸ್ಬೇಕಂದ್ರೆ, ನಮ್ಮನ್ನ ಇಷ್ಟಪಡ್ಬೇಕು ಅಂತಂದ್ರೆ ನಮ್ಮಲ್ಲಿ ಅರ್ಹತೆ ಇರ್ಬೇಕಾಗ್ತದ.
ಸುಮ್ ಸುಮ್ಮನೆ ಯಾರೂ ಯಾರಿಗೂ ಗೌರವ ಕೊಡಲ್ಲ, ಯಾರೂ ಯಾರ ಕಾಲಿಗೂ ಬೀಳಲ್ಲ. ಸುಮ್ಮನೆ ನಮ್ಗೆ ವಯಸ್ಸು ಆಗ್ಯದ, ಹೆಚ್ಚಿಗೆ ಆಗ್ಯದ, ಬಂದು ನಮ್ಮ ಕಾಲಿಗೆ ಬೀಳ್ಬೇಕಂತ ನಾವು ಬಯಸ್ದೇವತ್ರ ಹೆಂಗಾಗ್ತದ? ಅದ ನನಗೆ ವಯಸ್ಸಿದೆ, ನನ್ನ ಕಾಲಿಗೆ ಬಂದು ಎಲ್ಲರೂ ಬೀಳ್ಬೇಕು ಅಂತ ನಾನು ಬಯಸಿದ್ನಂದ ನನ್ನಲ್ಲಿ ಆ ಅರ್ಹತೆನೇ ಇಲ್ಲ. ಬರೀ ವಯಸ್ಸಿನ ವಯಸ್ಸಿನ ಅರ್ಹತೆಯ ಮೇಲೇನೆ ನನ್ನ ಕಾಲಿಗೆ ಎಲ್ಲರೂ ಬಂದು ನಮಸ್ಕಾರ ಮಾಡ್ಬೇಕು ಅಂತ ನಾನು ಬಯಸಿದ್ನಂದ್ರ ನನ್ನಂತ ಮೂರ್ಖನೇ ಯಾರೂ ಇಲ್ಲ. ಇಲ್ಲಿ ಜಗತ್ತು ಹಂಗಿಲ್ಲ. ಇದು ಯಾರ ಕಾಲಿಗೆ ಯಾರು ಸುಮ್ ಸುಮ್ಮನೆ ಬೀಳಲೆ. ಅಲ್ಲಿ ಒಂದು ಅರ್ಹತೆ ಇದ್ದಲ್ಲಿ ಮಾತ್ರ ಕಾಲಿಗೆ ಬೀಳ್ತಾರೆ. ಅದಕ್ಕೆ ಪುಣ್ಯ ಪಾದಗಳ ಸ್ಪರ್ಶ ಮಾಡೋದು ಪುಣ್ಯದ ಕೆಲಸ. ಆದ್ರ ಅದು ಸಿಗೋದು ಅಪರೂಪ, ಆ ಪಾದಗಳು ಸಿಗೋದು ಅಪರೂಪ. ಅಂತ ವ್ಯಕ್ತಿಗಳನ್ನ ಕಂಡು ನಾವು ನತಮಸ್ತಕರಾಗ್ತೇವೆ. ನಮ್ಮ ಮಸ್ತಕವನ್ನೇ ಅವರ ಪಾದಕ್ಕೆ ಸಮರ್ಪಿಸಬಹುದು. ನಮ್ಮೆಲ್ಲ ಬುದ್ಧಿ ಆತ್ಮಕಾರ ಎಲ್ಲವನ್ನ ತೊರೆದು ಅವರ ಪಾದಕ್ಕೆ ನಾವು ಶರಣಾಗಬೇಕು. ಮಹಾತ್ಮರು ಸಿಗೋದು ಕಠಿಣ ಅದ. ಆದ್ರೆ ನಮ್ಮ ಜೀವನದಾಗ ಒಂದಿಬ್ಬರು ಮಹಾತ್ಮರು ಯಾವಾಗಲೂ ಸಿಕ್ಕಿರ್ತಾರೆ. ಅವ್ರನ್ನ ನಾವು ಕಣ್ತೆರೆದು ನೋಡೋದು, ಸರಿಯಾಗಿ ಅವ್ರನ್ನ ನಾವು ಗಮನಿಸೋದಿಲ್ಲ ಅಂತ ನಾವು ಗಮನಿಸ್ಬೇಕಾಗ್ತದೆ. ಯಾಕಂದ್ರೆ ಅವ್ರು ನಮಗ ಈ ಭೂಮಿ ಬರಕ್ ದಾರಿ ಆಗ್ಯಾರ. ತಂದೆ ಮತ್ತು ತಾಯಿ ಅವರು ಕೂಡ ಪುಣ್ಯ ಪುರುಷರೇ. ಯಾವಾಗ ಸಾಧ್ಯ ಆಗ್ತದ ಅವರಿಗೆ ಪಾದ ಸ್ಪರ್ಶ ಮಾಡ್ತದ ನಾವು ತಂದೆ ತಾಯಿಗಳಿಗೆ. ಯಾಕಂದ್ರೆ ಅವರು ಜನ್ಮದಾತರು, ನಮಗೆ ಜೀವನವನ್ನ ನಿರ್ಮಿಸಲಿಕ್ಕೆ ಮಾರ್ಗದರ್ಶನ ಮಾಡಿದವರು ಮೊದಲ ಮಾರ್ಗದರ್ಶಕರು ಅವರೇ. ಹಿಂಗಿರ್ಬೇಕು ಹಿಂಗಿರ್ಬೇಕಂತ ಹೇಳ್ಕೊಟ್ಟದ್ದು ಅವರೇ. ಅವರು ನಮ್ಮ ಮೊದಲ ಗುರು, ಮೊದಲ ಬಂಧು, ಮೊದಲ ರಕ್ಷಕರು. ನೋಡ್ರಿ, ನಮ್ಗೆ ಫಸ್ಟ್ ನಮ್ ಕಾಪಾಡಿದ್ದೇ ಅವರು, ನಮ್ಮ ಬೆಳವಣಿಗೆಗೆ ಸಹಕಾರಿಯಾಗಿದ್ದೇ ಅವರು, ನಮ್ಮ ಮಾರ್ಗದರ್ಶನ ನೀಡಿದ್ದೇ ಅವರು. ಅದಕ್ಕಾಗಿ ಅವ್ರವ್ರ ಪುಣ್ಯ ಪಾದಗಳನ್ನ ಹುಡುಕ್ಯಾಡ್ಕೊಂತ ಹೋದಕ್ಕಿಂತಲೂ ಮನ್ಯಾಗಿರ್ತಕ್ಕಂಥ ತಂದೆ ತಾಯಿಗಳೇ ನಮ್ದು ಪವಿತ್ರ ಆತ್ಮ. ಯಾವಾಗ ಸಾಧ್ಯ ಆಗ್ತದ ಅವರ ಪಾದಗಳಿಗೆ ನಮ್ಮ ಹಣೆಯನ್ನ ಹಚ್ಬೇಕು.
ಹಚ್ದೇವು ಅಂತಂದ್ರ ನಾವು ಕೂಡ ಒಂದು ಧನ್ಯತೆಯ ಭಾವ ಪಡೀಲಿಕ್ಕೆ ಸಾಧ್ಯ. ಅಲ್ಲಿ ಅವ್ರಿವ್ರು ಮಹಾತ್ಮರು ಸಂತರು ನಾವು ಹುಡ್ಕೊಂತ ಹೋಗ್ತೀವಿ, ಯಾವಾಗೋ ಸಿಗ್ತಾರ. ದೂರ್ಲಿಂದ ನೋಡಕ್ಕಷ್ಟೇ ಅವಕಾಶ ಇರ್ತದ, ಸಮೀಪ ಹೋಗಿ ನಮಸ್ಕಾರ ಮಾಡಕ್ಕೆ ಅವಕಾಶ ಇರ್ತಲ್ಲ. ಒಂದು ವೇಳೆ ಅವಕಾಶ ಸಿಕ್ಕಾಗ ನಮ್ಮಲ್ಲಿ ಎಷ್ಟು ಎದೆ ತುಂಬಿ ಬಂದಿರ್ತದಲ್ಲ, ಅಷ್ಟೇ ತುಂಬಿದ ಎದೆಯಿಂದ ಮನೆಯ ಒಳಗಿನ ತಂದೆ ತಾಯಿಗಳಿಗೆ ನಾವು ಪಾದಕ್ಕೆ ಶರಣಾಗೋದ್ರಿಂದ ನಮ್ಮಲ್ಲಿ ಪವಿತ್ರತೆ ಉಂಟಾಗ್ತದೆ. ಅರ್ಥ ಪುಣ್ಯ ಪಾದಗಳನ್ನ ಅಲ್ಲಿ ಹುಡುಕೋದ್ಕಿಂತಲೂ ಮನೆಯಲ್ಲಿರುವ ಪುಣ್ಯ ಪಾದಗಳಿಗೆ ಒಂದಿಷ್ಟು ಶರಣಾಗತನ ಕಲಿಬೇಕು. ಇದರಿಂದ ಅವರನ್ನ ನಾವು ಚಲೋತ್ನಾಗ ನೋಡ್ಕೊಳ್ಳೋ ಭಾವ ಹೆಚ್ಚಿಗೆ ಆಗ್ತದ. ಅವ್ರು ನಮ್ಗೆ ಎಷ್ಟೋ ಪ್ರೀತಿ ಕೊಟ್ಟು ಅದರಲ್ಲಿ ಒಂಚೂರು ಪ್ರೀತಿಯನ್ನ, ಆ ಪ್ರೀತಿಯ ಗುಣ ಒಂಚೂರು ತೀರ್ಸ್ ತೀರ್ಸಕ್ ಸಾಧ್ಯತೆ. ಎಲ್ಲ ಅವರು ಕೊಟ್ಟಂತ ಪ್ರೀತಿಯನ್ನ ನಮ್ಮ ಕಡೆಯಿಂದ ತೀರ್ಸಕ್ ಸಾಧ್ಯ ಇಲ್ಲ. ಆದ್ರೆ ಒಂದಿಷ್ಟು ಚೂರು ತೀರ್ಸಕ್ ಸಾಧ್ಯ ಆಗ್ತದೆ. ಆ ಕಾರಣಕ್ಕಾಗಿ ಮನೆಯಲ್ಲಿನ ಪುಣ್ಯಪಾದಗಳ ಕಡೆಗೆ ನಮ್ಮ ಗಮನ ಹೋಗ್ಬೇಕು. ಧನ್ಯವಾದಗಳು.